Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ 9th month ಎಂಡಿಂಗಲ್ಲಿ ಏನೇನೆಲ್ಲ ಆಗ್ಬೋದು, ಮೇಯ್ನಾಗಿ ಹೆಡ್ ಡ್ರಾಪ್ ಆದಾಗ ಯಾವ ಥರ ಸಿಮ್ಟಮ್ಸ್ ಆಗುತ್ತೆ, ಸೊ ಡೆಲಿವರಿ ಹತ್ತಿರ ಇರುವಾಗ ಏನನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಸೊ 32 ವೀಕ್ಸಲ್ಲೇ ಸ್ಟಾರ್ಟ್ ಆಗುತ್ತೆ ಬೇಬಿ ಟರ್ನು. ಸೊ ನಿಮ್ಮ ಬೇಬಿ ಟ್ರಾನ್ಸ್ವರ್ಸ್ ಇರಲಿ, ಇಲ್ಲ ಒಂದು ವೇಳೆ ಬ್ರೀಚ್ ಪ್ರೆಸೆಂಟೇಷನ್ ಇದ್ದರೆ ಆ ಲೈಟಾಗಿ ಮಗು ಡೌನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ 32 ವೀಕ್ಸ್ ಆಗ್ತಾ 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 ಏನಾಗುತ್ತೆ ಅಂತಂದರೆ, ಮಗುವಿನ ತಲೆ ಸರ್ವಿಕ್ಸ್ ಹತ್ರ ಪೆಲ್ವಿಕ್ ಬೋನ್ ಇದೆ ಅಲ್ಲ, ಆ ಒಂದು ಡೈರೆಕ್ಷನ್ ನೋಡ್ತಾ ನೋಡ್ತಾ ಮಗು ಡೌನ್ ಆಗೋಕ್ಕೆ ಶುರು ಆಗುತ್ತೆ. ಅಂದರೆ ನೀವು ಆ್ಯಕ್ಟಿವ್ ಆಗಿರಬೇಕು, ವಾಕಿಂಗ್ ಮಾಡ್ತಾ ಇರಬೇಕು, ಹೆಲ್ದಿ ಫುಡ್ ತಿಂತಾ ಇರಬೇಕು, ಸಿಂಪಲ್ ಎಕ್ಸಸೈಸಸ್, ಪ್ರೆಗ್ನೆನ್ಸಿ ಯೋಗಾಸ್ ಇಂಥವೆಲ್ಲ ಮಾಡ್ತಾ ಇರಬೇಕು. ಸೊ ಆ ಟೈಮಲ್ಲಿ ನಿಮ್ಮ ಮಗುವಿನ ಹೆಡ್ ಡ್ರಾಪ್ ಡೌನ್ ಆಯಿತು ಅಂದರೆ ನಿಮಗೆ ಆಗುವಂಥ ಮೊದಲನೇ ಸಿಮ್ಟಮ್ಸ್ ಬಂದು ನಿಮ್ಮ ಒಂದು ಬ್ರೆಸ್ಟ್ ಕೆಳಗಿರುವಂತಹ ಹೊಟ್ಟೆಯ ಭಾಗ ಬಂದು ಸ್ವಲ್ಪ ಡೌನ್ ಆಗುತ್ತೆ. ಸೊ ಕೆಲವು ಟೈಮಲ್ಲಿ ನಿಮಗೆ ಎದೆ ಭಾಗಕ್ಕೆವರೆಗೂ ಹೊಟ್ಟೆ ಇರುತ್ತೆ ಅಲ್ವಾ ಮಗು ಹೊಟ್ಟೆಲಿದ್ದಾಗ, ಅದು ಬಂದು ಡೌನ್ ಆಗ್ತಾ ಲೈಟಾಗಿ ಫ್ಲ್ಯಾಟ್ ಆಗ್ತಾ ಬರುತ್ತೆ ಹೊಟ್ಟೆ. ಅಂದರೆ ನಿಮ್ಮ ಒಂದು ಬ್ರೆಸ್ಟ್ ಕೆಳಗಡೆ ಇರುವಂತಹ ಒಂದು ಹೊಟ್ಟೆ ಸ್ವಲ್ಪ ಫ್ಲ್ಯಾಟ್ ಆಗುತ್ತೆ. ಮತ್ತು ಡೌನ್ ಸೈಡು ನಿಮಗೆ ಮೊಟ್ಟೆ ಶೇಪಲ್ಲಿ ನೀವು ಕನ್ನಡಿಯಲ್ಲಿ ನೋಡ್ಕೊಳ್ಳುವಾಗ ನಿಮಗೆ ಹೊಟ್ಟೆಯ ಒಂದು ಆಕಾರ ಇರುತ್ತೆ. ಇದಕ್ಕೆ ಕಾರಣ ಬಂದು ಫುಲ್ ಮಗುವಿನ ತೂಕ ಪೂರ್ತಿ ಡೌನ್ ಆಗಿಬಿಟ್ಟು ಕಾಲು ಮಾತ್ರ ಮೇಲೆ ಇರುತ್ತೆ. ಹಾಗಾಗಿ ನಿಮಗೆ ಅಷ್ಟೊಂದು ಉಬ್ಬುವಿಕೆ ಅನ್ನೋದು ಕಡಿಮೆ ಇರುತ್ತೆ. ಮಗುವಿನ ತಲೆ ಕೆಳಗಡೆ ಬರ್ತಾ ಬರ್ತಾ ನಿಮಗೆ ಪೆಲ್ವಿಕ್ ಬೋನ್ ಎಲ್ಲ ಪೇಯ್ನ್ ಆಗುತ್ತೆ. ಅಂದರೆ ಸೊಂಟದ ಸುತ್ತ ಇರುವಂತಹ ಮೂಳೆಗಳು ನಿಮಗೆ ನೋವಾಗೋದಕ್ಕೆ ಶುರು ಆಗುತ್ತೆ. ಎರಡನೇದು ಬಂದು ನಿಮಗೆ ಆಗಾಗ ಆಗಾಗ ಯೂರಿನೇಟ್ ಆಗ್ತಾ ಇರುತ್ತೆ, ಯೂರಿನ್ ಮಾಡಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ನೆಕ್ಸ್ಟ್ ಮೂರನೇದು ಬಂದು ವಜೈನಲ್ ಥ್ರಸ್ಟು ಮತ್ತು ಒಂಥರ ಸರ್ವಿಕ್ಸ್ ಒಳಗಡೆ, ಅಂದರೆ ವಜೈನಾ ಪ್ಲೇಸ್ ಫುಲ್ ಒಳಗಡೆ ಬಂದು ನಿಮಗೆ ಒಂಥರ ಏನೋ ಒಳಗಡೆ ಪುಷ್ ಆದಂಗೆ, ಏನೋ ನೂಕ್ತಾ ಇರಂಗೆ, ಒಳಗಡೆಯಿಂದ ಏನೋ ಒಂಥರ ನಿಮಗೆ ಏನೋ ನೂಕೋ ಥರ ಒಳಗಡೆಯಿಂದ ಅನ್ನಿಸ್ತಾ ಇರುತ್ತೆ. ಯಾವಾಗಲೂ ಏನೋ ಒಂಥರ ನಿಮಗೆ ಸಿಕ್ಕಾಕೊಂಡಂಗೆ ಫೀಲ್ ಆಗುತ್ತೆ. ಸೊ ಈ ರೀತಿ ಫೀಲ್ ಆಯಿತು ಅಂದರೆ ಆಲ್ಮೋಸ್ಟ್ ಮಗು ಹೆಡ್ ಡೌನ್ ಆಗಿದೆ ಅಂತ ಅರ್ಥ. ಮತ್ತು ಲೈಟಾಗಿ ವೈಟ್ ಡಿಸ್ಚಾರ್ಜ್, ಒಂದು ಸ್ವಲ್ಪ ಆಗಾಗ ಆಗಾಗ ಯೂರಿನೇಟ್ ಆಗುವಂಥದ್ದು, ನೋವಿರುತ್ತೆ, ವಜೈನಲ್ ಪೇಯ್ನ್ ಇರುತ್ತೆ, ಅಬ್ಡಾಮಿನಲ್ ಪ್ಲೇಸಲ್ಲಿ ಬಂದು ತೂಕ ಜಾಸ್ತಿ ಅಂತ ಅನಿಸುತ್ತೆ. ಮತ್ತು ನಿಮಗೆ ಉಸಿರಾಡೋದಕ್ಕೆ ಆರಾಮಾಗಿರುತ್ತೆ. ಸೊ ಮಗು ಒಂಚೂರು ಮೇಲಿದ್ದಾಗ ನಿಮಗೆ ಲಂಗ್ಸಲ್ಲಿ ಪ್ರೆಷರ್ ಇರುತ್ತೆ, ಬಟ್ ಡೌನ್ ಆಗ್ತಾ ಆಗ್ತಾ ಲಂಗ್ಸಲ್ಲಿ ಪ್ರೆಷರ್ ಇರಲ್ಲ, ನಿಮಗೆ ಬ್ರೀದಿಂಗ್ ಬಂದು ಈಸಿಯಾಗಿರುತ್ತೆ. ಸೊ ಈ ಥರ ಎಲ್ಲ ಆದಾಗ ಮಗು ಒಂದು ಹೆಡ್ ಡೌನ್ ಆಗಿದೆ, ಇನ್ನೇ ನಮ್ಗೆ ನಾರ್ಮಲ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದೇ ನೀವು ಸ್ಕ್ಯಾನಿಂಗ್ ಮಾಡಿಸುವಾಗ ಡಾಕ್ಟ್ರ್ ಹೇಳ್ತಾರೆ ಹೆಡ್ ಡೌನ್ ಆಗಿದೆ ಬೇಬಿದು, ಸೊ ಬೇಬಿ ನಾರ್ಮಲ್ ಆಗೋದಕ್ಕೆ ಚಾನ್ಸ್ ಇದೆ ಅಂತ. ಸೊ ಈ ಸಮಯದಲ್ಲಿ ನೀವು ಬಂದು ದಿವಸಕ್ಕೊಂದು 20 ನಿಮಿಷ ಓಡಾಡೋದು, ಮತ್ತು ಸಿಂಪಲಾಗಿ ಪ್ರೆಗ್ನೆನ್ಸಿ ಯೋಗಾಸ್ ಮಾಡ್ಕೊಳ್ಳೋದು, ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ ನೀರು ಕುಡಿಯೋದು, ಆದಷ್ಟು ಕೆಳಗಡೆ ಚಪ್ಪಂಗಲ್ಲಿ ಹಾಕ್ಕೊಂಡು ಕೂತ್ಕೊಳ್ಳೋದು, ಇಂಥವೆಲ್ಲ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿ ಆಗುತ್ತೆ. ಬ್ಲಡ್ ಮತ್ತು ನೀರು ಹೋದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. ಡೆಲಿವರಿಗೆ ಒಂದು ವಾರ ಹಿಂದೆ ಮುಂದೆ ಆಗ್ಬೋದು, ಸೊ ಹುಷಾರಾಗಿರಿ. Take care, bye.